ಹಲೋ ಸ್ನೇಹಿತರೆ, welcome back to my new vlog ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವ್ಲಾಗ್ನ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ and help me to reach 500. And ಇವತ್ತಿನ ವ್ಲಾಗ್ is all about ನನ್ನ ಮಗಳ ಕಿವಿ ಚುಚ್ಚಿಸೋ ದಿನ ಆ್ಯಂಡ್ ಅದು ಹೇಗೋಗುತ್ತೆ ನೋಡೋಣ. ಆ್ಯಂಡ್ ಹಾಗೆ ಭೂಮಿಕಾ ಪ್ರಮೋದ್ ಹತ್ರ ತೊಗೊಂಡಿರೋವಂಥ ಒಂದಷ್ಟು ಸ್ಯಾರೀಸ್ನ ನನ್ನ ಫ್ಯಾಮಿಲಿ ರಿಲೇಟಿವ್ಸೇ ಅಥವಾ ನನ್ನ ಫ್ರೆಂಡ್ಸೇ, ನನ್ನ ಅಪ್ಪನ ಫ್ರೆಂಡ್ಸ್ದು ವೈಫು ಎಲ್ಲ ತುಂಬ ಜನ ಕೇಳ್ತಿರೋದ್ರಿಂದ ಸೊ ನಾನು ಅದೊಂದು ವೀಡಿಯೋನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಅದು ಹೇಗೆ ಬರುತ್ತೆ, ಏನೇನು ತೊಗೊಂಡಿದ್ದೀವಿ, ಯಾವ್ಯಾವ ಕಾಂಬಿನೇಷನ್, ಯಾವ್ಯಾವ ಮೆಟೀರಿಯಲ್ ಅಂತ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಹೇಗೆ ಹೋಗುತ್ತೆ ನೋಡೋಣ. ಈಗ ನಾನು ಶೇರ್ ಮಾಡ್ತಾ ಇರೋದು, ಮೊದಲಿಗೆ ಅಮೆಜಾನ್ನಲ್ಲಿ ಒಂದು ಮಗ್ನ ಆರ್ಡರ್ ಮಾಡಿದ್ದೆ. ಅದು ಬಿಸಿನೀರು ಹಾಕಿದ್ರೆ ಅದೊಂದು ಫೋಟೋ ಅಥವಾ ಏನಾದ್ರು ಮೆಸೇಜ್ ಇದ್ದರೆ ಅದು ಓಪನ್ ಆಗುತ್ತಲ್ಲ, ಸೊ ಆ ಥರ ಒಂದು ಮಗ್ಗಿದು. ಮ್ಯಾಜಿಕ್ ಮಗ್ ಅಂತ ಕರೀತಾರೆ ಪ್ರಾಬಬ್ಲಿ. ಆ್ಯಂಡ್ ಈ ಒಂದು ಮಗ್ನ ನಾನು ಆರ್ಡರ್ ಮಾಡಿದ್ದು ಅಮೆಜಾನ್ನಲ್ಲಿ. 1 ವೀಕ್ 4 ಡೇಸ್ ಬ್ಯಾಕ್ ಆರ್ಡರ್ ಮಾಡಿದೆ. ಬಟ್ ನನಗೆ ಸಂಡೇ ಬೇಕಿತ್ತು, ಸಂಡೇ ಸಿಕ್ಕಲಿಲ್ಲ. ಸೊ ಹಾಗಾಗಿ ಇವತ್ತು ಮಂಡೇ ಡೆಲಿವರಿ ಆಗಿದೆ. ಸೊ ಬಂದ ತಕ್ಷಣ ನಿಮಗೆ ತೋರಿಸೋಣ, ಹಾಗೆ ಅವ್ರ ಅಪ್ಪನಿಗೂ ಕಳಿಸೋಣ ಅಂದ್ಬಿಟ್ಟು ಮಾಡಿದ್ದು ವಿಡಿಯೋ. ಆ್ಯಂಡ್ ನಾನು ಯಾಕೆ ಇದನ್ನು ಶೂಟ್ ಮಾಡ್ತಾಯಿದ್ದೀನಿ ಅಂತಂದರೆ, ಆ್ಯಕ್ಚುಲಿ ಇದು ಫಾದರ್ಸ್ ಡೇಗೆ ಅಂತ ನಾನು ಅವ್ರಿಗೆ ಪ್ರೆಸೆಂಟ್ ಮಾಡೋಕ್ಕೆ ಅಂತ ಮಾಡಿಸಿದ್ದು. ಬಟ್ ಅನ್ಫಾರ್ಚುನೇಟ್ಲಿ ನನಗೆ ಫಾದರ್ಸ್ ಡೇಗೆ ಡೆಲಿವರಿ ಆಗಲಿಲ್ಲ. ಸೊ ಹಾಗಾಗಿ ಒನ್ ಡೇ ಲೇಟಾಗಿ ಆಗಿರೋದ್ರಿಂದ ನಾನು ಇದನ್ನು ವೀಡಿಯೋ ಮಾಡಿ ಅವ್ರಿಗೆ ಕಳಿಸ್ತೀನಿ, ಇಲ್ಲ ತುಂಬ ಲೇಟ್ ಆಗಿಬಿಡುತ್ತೆ ಹಾಗಾಗಿ. ಆ್ಯಂಡ್ ನನಗೂ ತುಂಬ ಎಕ್ಸೈಟ್ಮೆಂಟ್ ಇತ್ತು ಇದು ಹೇಗಿರುತ್ತೆ ಅಂತ ನೋಡೋಕ್ಕೆ, ಹಾಗಾಗಿ ವೀಡಿಯೋ ಮಾಡಿ ಶೇರ್ ಮಾಡೋಣ ಅವ್ರಿಗೆ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು 270 ರುಪೀಸ್ಗೆ ಒಂದು ಕೀ ಚೈನ್ ಆ್ಯಂಡ್ ಒಂದು ಮಗ್ ಕೊಟ್ಟರು ಅಮೆಝಾನಿಂದ. ಸೊ ಅಮೆಝಾನಲ್ಲೇ ನಾವು ಇದನ್ನು ಕಸ್ಟಮೈಸ್ ಮಾಡಿಸ್ಕೊಬಹುದು. ಎಲ್ಲ ಡೀಟೇಲ್ಸ್ನ ಕರೆಕ್ಟಾಗಿ ಫಿಲ್ ಮಾಡಿರಬೇಕು ಅಷ್ಟೇ. ಸೊ I am happy, ಅವರ first birthday as a father ಆಗಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀನಿ. ಆ್ಯಂಡ್ ಫಸ್ಟ್ ಫಾದರ್ಸ್ ಡೇ ಕೂಡ ಸ್ಪೆಷಲ್ಲಾಗೇ ಇರುತ್ತೆ ಅಂತ ಅಂದ್ಕೊಳ್ತೀನಿ through this magic mug. And ಅಲ್ಲಿ ನಾನು ಟೈಪ್ ಮಾಡಿಸಿರೋ ಅಂತಹ ಮೆಸೇಜು ಕೂಡ ಕಸ್ಟಮೈಸ್ ಮಾಡಿಸಿನೇ ಮಾಡಿಸಿರೋದು. ಸೊ ಆ ಮೆಸೇಜ್ ಎಲ್ಲ ಲೆಟರ್ಸ್ ತುಂಬ ಚಿಕ್ಕದು ಕಾಣ್ತಾ ಇಲ್ಲ, ಬಟ್ ಬಸವರಾಜ್ಗೆ ತುಂಬ ಇಷ್ಟ ಆಯಿತು. He liked it a lot.
ರಶ್ಮಿಗೆ ಎತ್ಕೊಳಕ್ಕೆ.
ಬಾ.
ಚಿನಿ ಚಿನಿಲಿ ಚಿನಿಲಿ, ಅವ್ರ ಹತ್ರ ಇದ್ದಾಗ ಸ್ವಲ್ಪ ಕಷ್ಟ ಕಣ ಬರಕ್.
ಬಾ. ಖುಷಿ ಇದ್ದಾಳೆ.
ನನ್ನ ಹತ್ರನೇ ಅವರಮ್ಮನ ಹತ್ರನೇ ಹೋಗ್ತಿರಲ್ಲ.
ರಶ್ಮಿ ಕ್ಯಾರಿ ಎತ್ಕೋ.
ಏನ್ ಮಾಡ್ತಿದ್ಯಾ? ಬಾ.
ಬಾರೆ.
ಚಿಕ್ಕಮ್ಮ, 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 ಅದ್ದ ಚಿಕ್ಕಮ್ಮ.
ಬಾ. ಓ
ಅಮ್ಮಬ್ಬೊಬ್ಬೊಬ್ಬೊಬ್ಬ. ಚಿಕ್ಕಮ್ಮನ ಹತ್ರ ಹೋಗಿರೋದು ಮೊದಲು, ಮಗಳು ಚಿಕ್ಕಮ್ಮನ ಹತ್ರ ಹೋಗಿರೋದು. ದುಲ್ಲ.
ಸ್ಮೈಲ್ ಮಾಡ್ಸಪ್ಪ.
ಚಿನ್ನಿ. ಈ ಕಳ್ಳ ತಂಗಳದ ಕದ್ದು ಹೋಗಿ ನಿಂದು ಮತ್ತೆ ನೀನು ಮತ್ತೆ ಕಂಡು ಅದ್ದ ಅದ್ದ.
ಅವಳು ಎತ್ಕೊಂಡಿರ್ಲಿಲ್ವಲ್ಲ, ಅದಕ್ಕೆ ಎತ್ಕೊಂಡ ತಕ್ಷಣ ಪಕ್ಕ ಬಂದ್ಬಿಟ್ಟಿದ್ದು.
ಅವಳದು ಇದಿತ್ತಲ್ಲ ಆಟ ಸಾಮಾನು ಗಿಲ್ಕಿ.
ಇಲ್ಲ, ರೈಮ್ಸ್ ಇದಾಕಿದ್ರೆ ಹೆಂಗ್ ನೋಡ್ತಾಳೆ ಗೊತ್ತಾ, ಟಿವಿ ಆನ್ ಮಾಡಿದ್ರೆ.
ಚಾರ್ಲಿ, ಯಾರು ಬಂದಿರೋದು ಮನೆಗೆ? ಏಯ್.
ತೆಗಿಬೇಕಾ? ಗಾಳಿ ಜಾಸ್ತಿ ಇದೆ.
ಚಾರ್ಲಿ, ಇಂದ ಇಂದ ಬಾ. ನಾನು ಈ ವಿಡಿಯೋದಲ್ಲಿ ಆಡಿಯೋನ ಮ್ಯೂಟ್ ಮಾಡಿದ್ದೀನಿ, because copyright issues ಬಂದ್ಬಿಡುತ್ತೆ ಅಂತ. ಈಗ ಪ್ಲೇ ಆಗ್ತಿರೋ ವಿಡಿಯೋ ಕೂಡ ಯೂಟ್ಯೂಬ್ದೇ, ಜಿಂಗಲ್ ಬೆಲ್ ಸಾಂಗ್ದು. ಅದಕ್ಕೆ ತುಂಬ ಎಂಜಾಯ್ ಮಾಡ್ತಾಳೆ ನನ್ನ ಮಗಳು ಈ ಜಿಂಗಲ್ ಬೆಲ್ ಸಾಂಗ್. ಸೊ ಹಾಗಾಗಿ ಇದನ್ನು ಪ್ಲೇ ಮಾಡಿದ್ವಿ. ಚಿಕ್ಕಮ್ಮನೂ ಮಗಳು ಇಬ್ಬರು ಆಟ ಆಡ್ತಿದ್ದಾರೆ. ಡ್ಯಾನ್ಸ್ ನೋಡಿ ಇಬ್ರದು. ಸೊ ಇವಳು ನನ್ನ ತಂಗಿ ರಶ್ಮಿ ಅಂತ, ನನ್ನ ಕಸಿನ್, ಚಿಕ್ಕಪ್ಪನ ಮಗಳು. ಪಾಪುನ ಎತ್ಕೊಂಡ ತಕ್ಷಣ ತುಂಬ ಎಮೋಷ್ನಲ್ ಆಗಿಬಿಟ್ಲು. ಆ್ಯಂಡ್ ನನ್ನ ಮಗಳು ಅಷ್ಟೇ, ಯಾರ ಹತ್ರನಾದರೂ ಹೋದರೆ ಅಳ್ತಿದ್ಲು ಫಸ್ಟು. ಏನೋ ಇವಳ ಹತ್ರನೇ ತುಂಬ ಎಂಜಾಯ್ ಮಾಡಿಕೊಂಡು ಆಟ ಆಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡೆಲ್ಲ ಆರಾಮಾಗಿದ್ಲು, ಸ್ಮೈಲ್ ಮಾಡಿಕೊಂಡು. ಯಾಕೆ ಮಗಳೇ ಚಿಕ್ಕಮ್ಮ ಅಳ್ತಿದ್ದಿದ್ದು?
ಅರ್ಥ ಮಾಡ್ಬಿಟ್ಲು ಅವಳು ಚಿಕ್ಕಮ್ಮಂಗೆ. ಕಚ್ಚಿ ಬಿಟ್ಲು, ಜುಟ್ಟು ಹಿಡ್ದು ಎಳೆದು ಬಿಟ್ಲು.
ಯಾಕೆ ಅಳ್ತಿದ್ದಿದ್ದು ಕೇಳಿಲ್ಲ ನೀನು? ಕೇಳು. ಯಾಕೆ ಅಷ್ಟು ಅಳ್ತಾ ಇದ್ದಿದ್ದು ರಶ್ಮಿ?
ಇಷ್ಟು ದಿನ ಬಂದಾಗ ಪಾಪುನ ಎತ್ಕೊಳಕ್ ಸಿಕ್ಕಿರ್ಲಿಲ್ಲ, ಇವತ್ತು ಸಿಕ್ತು ಅಂತ ಅಳ್ತಾ ಇದ್ದಾಳೆ.
ಓಯ್ ಪಾಪು, ಇಲ್ಲ ನೋಡು ಮಗಳ.
ನಾನೇ ಚಿಕ್ಕೊಳ್ತೀನಿ.
ಇಲ್ಲಿ.
ಕಳ್ಳಿ.
All four in one frame. ಇವತ್ತು ಅವ್ರ ಚಿಕ್ಕಮ್ಮ ಬಂದಿರೋದ್ರಿಂದ ಅವ್ರ ಚಿಕ್ಕಮ್ಮನ ಹತ್ರನೇ ಮಲಗಿಸ್ಕೊತಾ ಇದ್ದಾಳೆ. Great sisters get promoted to ಚಿಕ್ಕಮ್ಮ ಅನ್ನೋ ಮಾತು ಸುಳ್ಳಲ್ಲ.
अभी मैंने दूसरा ऑर्डर प्लेस किया है।
Very rare view.
ठीक है, दूसरा ऑर्डर जो पहले वाला था, और उसने ये सब बता के ये मार्क किया है कि ऑर्डर डिलीवर्ड है।
ನಿಂಗೆಲ್ಲ ಡ್ರೆಸ್ಸಿಂಗ್ ಟೇಬಲ್ ಎಕ್ಸ್ಪ್ಲೋರ್ ಮಾಡ್ತಿದ್ಯಲ್ಲ, ನಂಗೆ ಆಶ್ಚರ್ಯ ಆಯಿತು.
ನಂಗೆ ಇದರಲ್ಲಿ ಒಂದು ಯಾವ ಕ್ರೀಮ್ನ ಎಲ್ಲಿಗೆ ಹಚ್ಕೋತಾರೆ ಅನ್ನೋದೇ ಗೊತ್ತಿಲ್ಲ. ಮಿನಿಮಮ್ ಇದೆ ಥಿಂಗೇ ಗೊತ್ತಿಲ್ಲ.
उसका मतलब वो ऐसे कैसे कर सकता है कि ऑर्डर डिलीवर्ड है करके?
ನಾನು ಫಸ್ಟ್ ಇದನ್ನೇ ನೋಡಿದ್ದು.
ಸ್ಟ್ರೋಬ್ ಕ್ರೀಮ್ ಮತ್ತು
मेरे पास तो नहीं पहुंचा ना ऑर्डर।
ಸ್ಟ್ರೋಬ್ ಕ್ರೀಮ್ ನನಗೂ ಗೊತ್ತಿಲ್ಲ.
ಫುಲ್ ಮುಖಕ್ಕೆ ಹಚ್ಕೊಳ್ಳೋದು.
ಫುಲ್ ಅಲ್ಲ, ಅದನ್ನ ಲೋಷನ್ ಜೊತೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಮಾಡ್ಕೊಳ್ತೀನಿ.
ठीक है, ठीक है, आपको जो चाहिए वो आप करो, लेकिन मैंने जो दूसरा ऑर्डर प्लेस किया वो मुझे चाहिए।
ಮಾಯ್ಶ್ಚರೈಸರ್. ಫುಲ್ ಬ್ಯುಸಿ, ಯಾರಿಗೋ ಕ್ಲಾಸ್ ತೊಗೋತಿದ್ದಾಳೆ.
ರಿಗಾರ್ಡಿಂಗ್ ಸ್ವಿಗ್ಗಿ delivery man.
ಏಕೆ? ಓ, ದೊಡ್ಡಪ್ಪಂದು ಏನಾರು ಆಯ್ತಾ order?
He was rude.
O,
Order ID, एक सेकेंड, मैं ऐसे ही बोल देती हूँ, आप नोट कर लो।
ಬರೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ.
लास्ट 4 डिजिट्स बोलना है ना आपको? 2107। हाँ।
ಬೇಗ ಬಂದ್ರೋ.
ಗಾಡಿಗೆ ಚಳಿ ಆಗಿದೆ, ಚಳಿ ಜ್ವರ ಬಂದಿದೆ.
ಬಿಸಿನೀರು ಸ್ನಾನ ಮಾಡಿಸು, ಸರಿ ಹೋಗುತ್ತೆ.
ಏ
ಏ ಹುಷಾರು ರಶ್ಮಿ,
ನಿನ್ನ ಇದ್ರೆ ಇಟ್ಕೊಳ್ಳೋಷ್ಟು ಶಕ್ತಿ ನನಗಿಲ್ಲ.
ರಶ್ಮಿ ಹುಷಾರು, ಮೊದಲೇ ಕ್ಲಾಸ್ ತಗೊಂಡಿದ್ದಾಳೆ ಸ್ವಿಗ್ಗಿ ಅವ್ರಿಗೆ.
ಇಲ್ಲ, ಮತ್ತೆ ಕಿಕ್ ಹೊಡಿಬೇಕಾ? ಏ, ಇದು ಮಳೆ ನೀರು ಸೇರ್ಕೊಂಡು ಬ್ಯಾಗ್.
ನೀವೇ ಸರಿ ಅಂತೆ.
ಹ್ಞೂ, ನನಗೂ ಕಿಕ್ಕು ಹಿಂಗೆ ನಿಲ್ಸ್ಕೊಂಡು ಸ್ಟಾರ್ಟ್ ಮಾಡೋಕ್ಕಾಗಲ್ಲ.
ಕಾಲೇ ನೋವು ಬರುತ್ತೆ ಅಪ್ಪ.
ಬಾಯ್ ಬಾಯ್. ಸೊ ನಾನು ಇವತ್ತು ನನ್ನ ಮಗಳಿಗೆ ಈ ಡ್ರೆಸ್ ಹಾಕೋಣ ಅಂತ ಅಂದ್ಕೊಂಡೆ. ಇದು ಅವರಪ್ಪ ತಂದಿದ್ದು ಫಸ್ಟ್ ಕ್ರೈಯಿಂದ. ಆ್ಯಂಡ್ ಇದು ನಾನು ಫಸ್ಟ್ ಮಂತ್ ಶೂಟ್ಗೆ ಹಾಕಿದ್ದೆ ಅವಳಿಗೆ. ಆ್ಯಂಡ್ ನನ್ನ ಫೇವ್ರೆಟ್ ಫ್ರಾಕ್ ಇದು.
ಇದು ಅವ್ರ ತಾತ ತಂದಿದ್ದು ಚಿಕ್ಕಮಂಗ್ಳೂರಿಂದ ಒಂದಷ್ಟು ಬಟ್ಟೆ ತಂದಿದ್ರಲ್ಲ, ಅದರಲ್ಲಿ ಇದು ಒಂದು. ಆ್ಯಂಡ್ ಇದು ಇನ್ನೂ ಹಾಕಿಲ್ಲ ಹೊಸ ಡ್ರೆಸ್ಸು. ಅದಾದರೆ ಒಂದು ಸಲ ವೇರ್ ಮಾಡಿಸಿದ್ದೀನಿ, ಇದು ಒಂದು ಸಲನೂ ಮಾಡಿಸಿಲ್ಲ. ಸೊ ಎರಡೂ ತೆಗೆದಿಟ್ಟಿದ್ದೀನಿ, ಕಿವಿ ಚುಚ್ಸೋಕ್ಕೆ ಯಾವ್ದು ಹಾಕೋಣ ಅಂತ. ನೋಡೋಣ ನಮ್ಮಮ್ಮ ಯಾವ್ದು ಹಾಕ್ತಾರೆ ಅಂತ.
ಹಾಯ್, ಅಲ್ಲಿ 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 ಅಲ್ಲಿ.
ಓಯ್ ಚಿನ್ನಿ, ಯಾವ ಚಿಕ್ಕಮ್ಮ ಇದು?
ದುಲ್ಲಾ ಚಿಕ್ಕಮ್ಮ.
The ಲಾಸ್ಟೆಸ್ಟ್ ಚಿಕ್ಕಮ್ಮ, the bestest ಚಿಕ್ಕಮ್ಮ.
low, ಲಾಸ್ಟ್ ಟೆಸ್ಟ್ ಅಲ್ಲ, ನೀನ್ ಒಬ್ಳೆ ಚಿಕ್ಕಮ್ಮ ಇರೋದು ಅವಳಿಗೆ.
ಓ ಹೌದಾ? ಶ್ರುತಿ, ಶ್ರುತಿ.
ಅದ ಅಮ್ಮನ ಸೈಡು.
ಓ, ನನ್ನ ನಮ್ಮ ಅಪ್ಪನ ಸೈಡ್. ಎಲ್ಲಿ ಎಲ್ಲಿಗೆ? ಯಾಕೆ ಯಾಕೆ ಯಾಕೆ? ಚಿಕ್ಕ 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 ಎಂತದ?
ಪಾಪು,
ನಾನು ಚಿಕ್ಕಮ್ಮ ಅಲ್ಲ, ದೊಡ್ಡಮ್ಮ.
ಓಯ್ ಪಾಪು, ಏನು ಗೊತ್ತಾ ಇವತ್ತು ವ್ಲಾಗ್ ಟ್ಯಾಗ್ಲೈನು? ಓಯ್ ಕಂದ,
ಸುಷ್ಮಿತನ ಅದ್ಭುತ ಗಿಫ್ಟ್ ದುಲ್ಲಾಗೆ. ಸುಮಿ, ಟ್ಯಾಗ್ ಲೈನ್ ಏನಂತ ಹಾಕು ಗೊತ್ತಾ?
ನೋಯ್
ದುಲ್ಲನ ಎಮೋಷನಲ್ ಕ್ಷಣಗಳು.
ಸೊಳ್ಳೆ ಇರುಮನೆ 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 ಬರಲ್ಲ.
ಆ ಎಮೋಷನಲ್ ಕ್ಷಣಗಳನ್ನ ಕ್ಯಾಪ್ಚರ್ ಮಾಡಿಲ್ವಲ್ಲ.
ತಗೊಂಡ್ರಾ? ಇಲ್ಲೇ ವರ್ಷ ಬ್ಯಾಗ್ ವರ್ಷ ಬ್ಯಾಗ್ ವರ್ಷ.
ಸೇಮ್ ನಾನು ಹಿಂಗೆ ಮಾಡ್ತೀನಿ.
ಹಾಂ, ಇದೆ ಇದೆ.
ಹಿಂಗೆ ಹೊಡೆದಾಗ್ಲೆಲ್ಲ ಬಸವರಾಜ್ ನನ್ನ ದುರಾದರ್ಶಕ್ಕೆ ಪಕ್ಕದಲ್ಲೇ ಇರ್ತಾರಾ?
ಅವ್ರ ಬಟ್ಟೆಗೆ ಹಿಂಗೆ.
ಏನಂತಾರೆ ಗೊತ್ತಾ?
ಚಿನ್ನಿ ಬ್ಯಾಗ್.
ನೀ ಹೋಗು ಹೋಗು, ಮುಟ್ಕೋಬೇಡ ಮುಟ್ಕೋಬೇಡ ಹೋಗು.
ಚಿನಿ ಚಿನಿ ಚಿನಿಲೆ ಚಿನಿಲೆ ಚಿನಿ, ಬಾಬೇಲಿ ಬಾಬೇಲಿ.
ಇಲ್ಲ, ಕಾಫಿ ತಗೊಳ್ರಿ, ಕಾಫಿ ತಣ್ಣಗಾಗುತ್ತೆ.
ಯಾಕೆ ಕೂರ್ಸ್ಕೊಂಡಿದ್ಯಾ ಅವಳನ್ನ? ನಿಂತ್ಕೋಬೇಕು ಅವಳು. ಈಗ ಈಗ ನಡ್ಕೊಂಡು ಹೋಗ್ತಾಳ ಅವಳು ಸಿಟಿಗೆ.
ನಿಂತಿತ್ತಲ್ಲ, ನಿಂತಿತ್ತಲ್ಲ ಅವಳು.
ಟೀ ಶರ್ಟ್ ಕೆಳಗಿಳಿಸಿ
ಈಗ ನಡ್ಕೊಂಡು ಸಿಟಿಗೆ ಹೋಗಿ,
ಡ್ಯಾನ್ಸ್ ಮಾಡ್ತಲ್ಲ,
ಕಿಂಗ್ಸ್ ಕಾಫಿಗೆ ಹೋಗಿ ಒಂದು ಕಾಫಿ ಕುಡಿದು, ಒಂದು ಕಪ್ ಕೇಕ್ ತಿಂದು,
ಒಂದು ಕುಕ್ಕಿ ಕಾಫಿ ಜೊತೆ
ಡ್ಯಾನ್ಸ್ ಮಾಡ್ತಲ್ಲ ನಿನ್ನ.
ಕುಕ್ಕಿ ತಿಂದು.
ಇಲ್ಲಿ ಇಲ್ಲಿ. ಬಂಗಾರಿ ನಿಂತ ನಿಂತ ನಿಂತು
ನೋಡೋದು ಬಸವರಾಜ ಕಣೆ
ಒಳ್ಳೆ
ಬಂಗಾಲಿ.
ಅಲ್ವನ್ನೇ?
ಅಷ್ಟ ಹೇಳು.
ಅಷ್ಟೇ ಅಷ್ಟೇ ನೋಡೋದು ಬಸವರಾಜ.
ನಾನು ಪ್ರೆಗ್ನೆಂಟ್ ಇರುವಾಗ ಆ ಕುಕ್ಕಿ ತುಂಬ ತಿಂದಿದ್ದೀನಲ್ವಾ, ಫಸ್ಟ್
ಪ್ಯಾಕೆಟ್ ಪ್ಯಾಕೆಟ್ ಗಟ್ಲೆ ತಗೊಂಡು ತಗೊಂಡು.
ಕುಕ್ಕು ಕಲ್ಲ ನಿಂತು ಕಲ್ಲ, ಕುಕ್ಕು ಕಲ್ಲ ನಿಂತು ಕಲ್ಲ.
ಟ್ರೈಮಿಸ್ಟರ್ ಹಂಗೆ.
ಓ ತುಪ್ಪು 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 ತು.
ಚಾರ್ಲಿ ಅವ್ನ್ ಬಿಸ್ಕೆಟ್ಸ್ ಎಲ್ಲ ಇದ್ದರೆ ಅವನು ಇಲ್ಲೇ ಇರ್ತಾನೆ.
ಓ ಮಗಳೇ ಚಾರ್ಲಿ ಎಲ್ಲಿ? ಮಗಳೇ ಚಾರ್ಲಿ, ಚಾರ್ಲಿ, ಚಾರ್ಲಿ ಎಲ್ಲಿ?
ಚಾಲಿ ಚಾಲಿ.
ಚಾರ್ಲಿ, ಚಾರ್ಲಿ ಎಲ್ಲಿ? ಚಾರ್ಲಿ ಎಲ್ಲಿ?
ಹ್ಞೂ ಬಂಗಾರ, ಹ್ಞೂ ಅಮ್ಮ.
ಏನಂತ ಕರ್ಸ್ಬೇಕು?
ಏನಂತ ಕರಿಬೇಕಾ?
ಮಾಮ ಅನ್ಬೇಕು, ಮಾವ ಅನ್ಬೇಕು.
ಹಾಂ,
ಚಿನ್ನಿ, ಎಂತ ಕರಿತೀಯ ಅವನ್ನ?
ಸುದೀಪ ಮಾವ ಅಂತಲ?
ಏನಂತ ಕರಿತೀಯ ಮಗಳೇ ಮಾಮನ? ದೀಪು ಮಾಮ ಅಂತೀಯಲ್ವಾ?
ಆಯ್ತು ಆಯ್ತು ಆಯ್ತು.
ಅಯ್ಯೋ ಅಯ್ಯೋ ಅಯ್ಯೋ, ಇಟ್ಟಂಗೆ ಎತ್ಕೊ ಬಂದ್ಬಿಟ್ಯಾ ಮೊನ್ನೆ?
ಸುದೀಪ ಮಾಮ ಅಂತೀಯಲ್ವಾ?
ಹಾಂ
ಇಟ್ಟಂಗೆ ಎತ್ಕೊ ಬಂದ್ಬಿಟ್ಯಾ?
ಹೋಗಿಲ್ಲ.
ಹ್ಞೂ ಅಷ್ಟ.
ಎಲ್ಲ ಮ್ಯಾಚಿಂಗು, ಚಡ್ಡಿ ಸಾಚ ಎಲ್ಲ.
ಆ ಅಗ್ಗೀಸ್ ಒಂದು ರೆಡ್ ಕಲರ್ ಇಲ್ಲ. ಆ ಆ ಏಯ್
ಏನಾಯ್ತು?
ಕಚ್ಚಿದ್ಲು ಅನ್ಸುತ್ತೆ.
ಇಲ್ಲ, ಉಗುರಲ್ಲಿ ನನ್ನ ಉಗುರು ಕಣ್ಣೆಲ್ಲ ಚೂಟ್ತಾ ಇರೋದು.
ಆಯ್ತು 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 ಆಯ್ತು.
ಸಾರಿ ಸಾರಿ ಮಗಳೇ, ಸಾರಿ ಸಾರಿ. ಇದಿರುತ್ತಲ್ಲ, ಇದು ಈ ಜಾಗನ ಹಂಗೆ ಚೂಟ್ತಾ ಇರೋದು.
ಓಯ್
ಅಬ್ಬಬ್ಬಬ್ಬಬ್ಬಬ್ಬಾ. ಪುಪ್ಪು ಹಾಕ ಪುಪ್ಪು. ನಾನು ಬೈದ್ಬಿಟ್ಟೆ ಅನ್ಕೊಂಡ್ಲೇನೋ.
ಬಸವರಾಜ್ ಅಂತೆ ಸೇಮ್.
ಉಗುರು ಗಟ್ಟಿ ಇದೆ ಕಣೆ, ಉಗುರು ಉಳ್ದು. ಸುಶ್, ಉಗುರು ಬೆಳೆದಿದೆ, ದಯವಿಟ್ಟು ಕಟ್ ಮಾಡು.
ಲೇ 2 ಡೇಸ್ ಆಯ್ತು ಅಷ್ಟೇ ಕಟ್ ಮಾಡಿ. ಪಾಪು ಇವತ್ತು ಕಿವಿ ಚುಚ್ಚೋಣ ಅಂದರೆ ಎಲ್ಲ ಆ ಮಕ್ಕನ ಥರ ರೆಡಿ ಆದರು ಮಗಳೇ.
ಏನಮ್ಮ
ನಾನು ಬೇಗ ಬಂದಿದ್ದೀನಿ.
ಕಿವಿ ಎಲ್ಲಿ ಚುಚ್ಚೋದಕ್ಕ?
ನೀನೇ ಚುಚ್ಚೋದು,
ಎಲ್ಲ ಸಿಟಿ ಅಂತಲ್ಲ.
ನಾನು ಅಕ್ಕ ಚುಚ್ಚೋದು.
ನೀನೇ ಚುಚ್ಚೋದು. ಮೊಳೆ ಸುತ್ತಿಗೆ ತಗೊಂಡು ಕೊಡದ ಮೇಲೆ ಇಟ್ಕೊಂಡು ಅಚಕ್ಕಂತ
ನಾಳೆ ಎಷ್ಟೊತ್ತಿಗೆ ಹೋಗೋದು ಮನೆ?
3 ಗಂಟೆ ಒಳಗೆ ಚುಚ್ಚಿಸ್ಬೇಕು ಅಂದಿದ್ದಾರೆ.
ಇಲ್ಲ ಅಕ್ಕ.
ಹ್ಞೂ ಪಾಪ ನನ್ನ ಮಗಳು ಶಾನ ಮಕ್ಕನ್ ರೆಡಿಯಾಗಿತ್ತು.
ಓಲೆ ಸ್ವಲ್ಪ ಬೇರೆ ಡಿಸೈನ್ ಥರ ತಗೊಂಡಿದ್ರೆ ಚೆನ್ನಾಗಿತ್ತು ಅಲ್ವಾ?
ಆಯ್ತು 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 ಆಯ್ತು. ಒಂದು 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 ಬಂಗಾರ. ದೊಡ್ಡಮ್ಮ ದೊಡ್ಡಮ್ಮ ಬರ್ತಾರೆ ಸುಮ್ಮನೆ. ಆಯ್ತು ಆಯ್ತು ಆಯ್ತು. ಅಳ್ಬಾರ್ದು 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 ಅಳ್ಬಾರ್ದು. ಬಂತು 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 ಬಂತು. ಜೋ ಓನ್ ಬಂಗಾರ. ಆಯ್ತು ಆಯ್ತು
ಕಂಬಳಿ ಹೊತ್ಸೋಣ.
ಆಯ್ತು ಆಯ್ತು ಆಯ್ತು. ಓನು ಬಂಗಾರ.
ಜೋಜಿ ಹೇಳೋ,
ದೊಡ್ಡಮ್ಮ ದೊಡ್ಡಮ್ಮ ಜೋಜಿ ಬರ್ತಾ ಇಲ್ಲ ಅಕ್ಕ, ಕರೆಕ್ಟಾಗಿ ಜೋಜಿ.
ರಾಗವಾಗಿ ಹೇಳ್ಬೇಕು.
ಹೇಳಿ ಅಕ್ಕ ನೀವು ಒಂದ್ಸರಿ.
ನಾನಾ?
ಹಾಂ ಅಕ್ಕ,
ನನ್ಗೆ ಹೇಳಕ್ ಬರಲ್ಲಪ್ಪ. ನೋಡು, ನಾನು ಮಕ್ಕಳನ್ನ ಆಟ ಆಡಿಸ್ತೀನಿ ಅಷ್ಟೇ, ಊಟ
ನೀವಿಬ್ರು
ಒಂದು 2 ನಿಮಿಷ.
ಮಾಡಿಸ್ತೀನಿ. ನಿದ್ದೆ ಗಿದ್ದೆ
ಸೈಡ್ ಬಾ.
ಆಯ್ತು.
ಮಾಡ್ಸಕ್ ನಂಗೆ ಬರಲ್ಲ.
ಜೋಜಿ
ಸೈಡ್ ಬಸ್, ಇದು ಒರೆಸ್ಬಿಡ್ತೀನಿ ಸೈಡ್. ಚಳಿ ಇದೆ.
ಹಾಗೆ ಹೇಳು, ನಾ ಹೇಳಿದ್ನಲ್ಲ ಈಗ.
ಈಗ ಹೇಳಿದ್ರಲ್ಲ, ಸೈಲೆಂಟಾಗಿ ಬಿಡ್ತಾಳೆ ಅವಳು.
ಹ್ಞೂ ಬೇಗ ಮಲಗ್ತಾಳೆ.
ಅವಳು ಸೈಲೆಂಟ್ ಆಗಿದ್ದು ಅವಳು ಆಡಿದ್ದಕ್ಕಲ್ಲ, ಅಲ್ಲಿ ಬೆರಳು ಹೋಗಿದೆ ಬಾಯೊಳಗದಕ್ಕೆ.
ಹ್ಞೂ.
ಅಕ್ಕ, ಬೆಳ್ಳುಳ್ಳಿ ಸಿಗ್ತಾರಾ?
ಹ್ಞೂ. ಅಯ್ಯೋ, ಇವನು ಹೇಳೋದು ನೋಡು, ಒಳ್ಳೆ ಎರೆಹುಳ ತಿಂದಂಗೆ ಹೇಳ್ತಾನೆ.
ಹಂಗಲ್ಲ ಅಕ್ಕ. ಜೋಜಿ ಜೋಜಿ. ಸಾಕು ಬಿಡಿ, ನೀವು ಬೇರೆ ವಿಡಿಯೋ ರೆಕಾರ್ಡ್ ಮಾಡ್ತಿದ್ದೀರಾ.
ಏ, ವ್ಲಾಗ್ ಕಣೋ.
ವ್ಲಾಗ?
ಹಾಂ, ನಾಳೆ ಹಾಕ್ತೀನಿ ನೋಡು.
ನಿನ್ನೆ ಹುಡುಗರು ಕೇಳ್ತಾರೆ ಅಣ್ಣ, ನಿನ್ನೆ ವಿಡಿಯೋ ಮಾಡ್ಕೊಂಡದ್ರಲ್ಲ ಬಂತ ವಿಡಿಯೋ
ನಾಳೆ ಬರುತ್ತೆ. ಸುದೀಪ, ಚಾರ್ಲಿಗೆ ಎಷ್ಟು ಜನ ಫ್ಯಾನ್ಸ್ ಇದಾರೆ ಗೊತ್ತಾ?
ಹೌದಕ್ಕ?
ಹ್ಞೂ. ಬಸವರಾಜ್ ಮನೆಯಿಂದ ಯಾರೇ ಫೋನ್ ಮಾಡಿದ್ರು ಚಾರ್ಲಿ ಅಂತ ಕೇಳ್ತಾರೆ.
ಚಾರ್ಲಿ ಅಂತ ಕೇಳ್ತಾರಕ್ಕ.
ಇನ್ನೊಂದ್ಸಲ, ಇನ್ನೊಂದ್ಸಲ, ಇನ್ನೊಂದ್ಸಲ ಮಗಳೇ. ಎತ್ತಿ, ತಲೆ ಎತ್ತಿ. ಆಪ್ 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 ಆಪ್. ಆ ಅ ಅ ಅ. ಬಂತು ಬಂತು ಬಂತು. ಆಗುತ್ತೆ ಆಗುತ್ತೆ ಆಗುತ್ತೆ. ಅಬ್ಬಾ.
ಸಾಧನೆ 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 ಇದು. ಹೌದು.
ಫ್ರಾಕ್ ಎಳಿಯಪ್ಪ ಕೆಳಗೆ.
ಹೌದು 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 ಹೌದು.
ಫ್ರಾಕ್ ಎಳೆದ್ರೆ ಬರಲ್ಲ ಬಿಡು, ಎಳ್ದಿದೆ ಅಷ್ಟೇ ಬರೋದು ಫ್ರಾಕು. ಇನ್ನು ಎಲ್ಲಿಗೆ ಎಳಿತೀಯ ಫ್ರಾಕ್ನ?
ಇನ್ನು ಹಿಂದೆ ಬನ್ನಿ ಈಗ. ಹಬ್ಬ. ಹೌದು, ಮತ್ತೆ ಹೌದು ಹೌದು.
ಚಡ್ಡಿ ಹಾಕ್ಸ್ಬಿಡ್ಬೇಕು.
ಹಂಗೇನೆ ಕಷ್ಟಪಡ್ಬೇಕು ಅನ್ನೋ ಮಗಳು. ಹೌದು, ಕಷ್ಟಪಡ್ಬೇಕು. ಹೌದು ಬಂಗಾರ ಇದು. ಹೌದು ಮಗಳು. ಆಗುತ್ತೆ ಆಗುತ್ತೆ ಆಗುತ್ತೆ. ಅಯ್ಯೋ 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 ಅಯ್ಯೋ, ಬಂಗಾರಿ, ಅಡ್ಡು ಬಂಗಾರಿ ಇದು.